ಈಗ ನಾವು ಫ್ಯಾಮಿಲಿ ಹಿಸ್ಟ್ರಿ ನಾವು ನೋಡಿದಾಗ ಒಂದು ಕಡೆ ತಂದೆ ಕಡೆ ಅಥವಾ ತಾಯಿ ಕಡೆ ಅಥವಾ ಇಬ್ಬರು ಕೂಡ ಪೇರೆಂಟ್ಸು ಸಫರ್ ಆಗ್ತಾ ಇದ್ದರೆ, ಸೊ ಡೆಫಿನೆಟ್ಲಿ ಜೀನ್ಸ್ ಮೂಲಕ ಡೆಫಿನೆಟ್ಲಿ ಅವ್ರ ಚಿಲ್ಡ್ರನ್ಗೆ ಮಕ್ಕಳಿಗೆ ಬರೋ ಸಾಧ್ಯತೆ ಇರುತ್ತೆ. ಸೊ ಒಂದು ಉದಾಹರಣೆ, ದಂಪತಿಗಳಿಗೆ ಅಟ್ಲೀಸ್ಟ್ 3 ಮಕ್ಕಳು 4 ಮಕ್ಕಳು ಇದೆ ಅಂತ. ಸೊ ಅವರಲ್ಲಿ ಎಲ್ಲರಿಗೂ ಶುಗರ್ ಬರುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. So only few people, at least one or two people will be suffering from sugar ಅಂದರೆ, ಸೊ ಮಕ್ಕಳಲ್ಲಿ ಒಬ್ಬರಾದರೂ ಇಬ್ಬರಾದ್ರೂ ಡೆಫಿನೆಟ್ಲಿ ಬರೋ ಸಾಧ್ಯತೆ ಇರುತ್ತೆ. ನಂತರ ಕ್ಯಾರಿ ಓವರ್ ಆಗುತ್ತೆ, ಅಂದರೆ ಮೊಮ್ಮಕ್ಕಳಿಗೆ ಬರೋ ಸಾಧ್ಯತೆ ಇರುತ್ತೆ. So through genes it passes on ಅಂತ ನಾವು ಹೇಳ್ತೀವಿ. ಅದನ್ನು ಅವ್ರ ಲೈಫ್ ಸ್ಟೈಲ್ ಮೇಲೆ ಕೂಡ ಡೆಫಿನೆಟ್ಲಿ ಡಿಪೆಂಡ್ ಆಗುತ್ತೆ. 40% ಕೇಸಸ್ಸು ಲೈಫ್ ಸ್ಟೈಲ್ ನಾವು ಹೇಳಿದಾಗ ಆಲ್ಮೋಸ್ಟ್ ಯಾರು ಚೆನ್ನಾಗಿ ಲೈಫ್ ಸ್ಟೈಲ್ ಇಟ್ಕೊಡೋದಿಲ್ಲ, ಅಂದರೆ ಯಾವಾಗ ಬೇಕಾದರೆ ಊಟ ಮಾಡ್ತಾರೆ, ಮೀಲ್ಸ್ ಎಲ್ಲ ಸ್ಕಿಪ್ ಮಾಡುವಂಥದ್ದು, ಅತಿ ಹೆಚ್ಚಾಗಿ ಪ್ರಾಸೆಸ್ ಫುಡ್ ಮೇಲೆ ಡಿಪೆಂಡ್ ಆಗಿದೆ, ಎಕ್ಸಸೈಸ್ ಮಾಡೋದಿಲ್ಲ, ಬ್ಯಾಡ್ ಹ್ಯಾಬಿಟ್ಸ್ಗೆ ಅಥವಾ ಸ್ಟ್ರೆಸ್ ಲೆವೆಲ್ಸ್ ಅತಿ ಹೆಚ್ಚಿದ್ರೆ ಅವರಲ್ಲಿ ಡೆಫಿನೆಟ್ಲಿ ಒತ್ತಡ ಜಾಸ್ತಿ ಇದ್ದರೆ ಅವರು ಒಂಥರ ಬಾಡಿ ಮೇಲೆ ಒಂಥರ ನಾವು ಹೇಳ್ತೀವಿ ಒತ್ತಡ ತೊಗೊಂಡು ಸ್ಟ್ರೈನ್ ಕೊಡ್ತಾ ಇರುವಂಥದ್ದು, ಮೇ ಬಿ ಫಿಸಿಕಲ್ ಒತ್ತಡ ಆಗಿರ್ಬೋದು, ಮಾನಸಿಕ ಒತ್ತಡ, ಪರ್ಫಾರ್ಮೆನ್ಸ್ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, ಇತ್ತೀಚೆಗೆ ಮೇ ಬಿ ರಿಲೇಷನ್ಶಿಪ್ ಇಶ್ಯೂಸ್ ಆಗಿರ್ಬೋದು, ಏನಾದ್ರು ಒಂದು ಫೈನಾನ್ಷಿಯಲ್ ಇಶ್ಯೂಸ್ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಲಾಸ್ ಆಗಿರ್ಬೋದು, ಸ್ನೇಹಿತರವರು ಕಳ್ಕೊಂಡು ಬಿಡ್ಬೋದು, ಮೇ ಬಿ ಪೇರೆಂಟ್ಸ್ದು ಡೆತ್ ಆಗಿರ್ಬೋದು, ಸಾಕಷ್ಟು ಇಶ್ಯೂಸ್ ಇರುತ್ತೆ ಅಂತ. ಸೊ ಇದರಿಂದ ಏನಾಗುತ್ತೆ, ದೇಹ ಒಳಗಡೆ ನಾವು ನೋಡ್ತೀವಿ ನ್ಯೂರೋ ಟ್ರಾನ್ಸ್ಮಿಟರ್ ಲೆವೆಲ್ಸ್ ಏನು ನಾರ್ಮಲ್ ಲೆವೆಲ್ಗೆ ಇರಬೇಕು, ಅತಿ ಹೆಚ್ಚಾಗಿ ರಿಲೀಸ್ ಆಗುತ್ತೆ, because they are dependent on mood. ಆ ನ್ಯೂರೋ ಟ್ರಾನ್ಸ್ಮಿಟರ್ ಲೆವೆಲ್ಸ್ದು ಪ್ರತಿಯೊಬ್ಬರು ಆರ್ಗನ್ ಮೇಲೆ ಕೆಲಸ ಇರುತ್ತೆ ಅಂತ. ಸೊ ಯಾವಾಗ ನಾರ್ಮಲ್ಗಿಂತ ಹೆಚ್ಚು ರಿಲೀಸ್ ಆಗ್ತಾವಂತ ಅಂದರೆ ಮತ್ತು ಪ್ಯಾನ್ಕ್ರಿಯಾಸ್ಗೆ ಹೋಗ್ಬಿಟ್ಟು ಹಳುವಂಥದ್ದು ಆ್ಯಂಡ್ ಈ ಇನ್ಸುಲಿನ್ ಪ್ರೊಡಕ್ಷನ್ನ ಇಂಪೇರ್ ಮಾಡುವಂಥದ್ದು. ಸೊ ಸೆಕೆಂಡ್ರಿ ಕಾಸಸ್ ಆಫ್ diabetes ಲ್ಲಿ ನಾವು ನೋಡ್ತೀವಿ ಯಾರಲ್ಲಿ ಥೈರಾಯ್ಡ್ ಸಮಸ್ಯೆ ಇರುವಂಥದ್ದು, ಥೈರಾಯ್ಡ್ ಡಿಸಾರ್ಡರ್ಸ್ ಇರುವಂಥದ್ದು, ಸೊ ಅವರಲ್ಲಿ ಕೂಡ ಡೆಫಿನೆಟ್ಲಿ ಶುಗರ್ ಬರೋ ಸಾಧ್ಯತೆ ಇರುತ್ತೆ. ಸೊ ಇದೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ ತುಂಬಾ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ ನಾವು ಡೆಫಿನೆಟ್ಲಿ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.